ಓಕೆ, ಎಲ್ಲರೂ ಕಾಯ್ತಾ ಇದ್ರಿ ಇವತ್ತು ಏನಾಯಿತು ಕೋರ್ಟಲ್ಲಿ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ ಆಫ್ ಆಲ್ ಇವತ್ತು ವಿಚಾರಣೆ ನಡೆಯಿತು. ನಾಳೆಗೆ ಮತ್ತೆ ವಿಚಾರಣೆನ ಮುಂದೂಡಿದ್ದಾರೆ. ಸೊ ಇಷ್ಟು ದಿನ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸಿ ವಿ ನಾಗೇಶ್ ಅವರು ವಾದ ಮಾಡಿದ್ರು. ಆದರೆ ಇವತ್ತು ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲರ ವಿರುದ್ಧ ಪ್ರತಿವಾದವನ್ನು ಎಸ್ ಪಿ ಪ್ರಸನ್ನಕುಮಾರ್ ಅವರು ವಾದ ಮಂಡಿಸ್ತಾರೆ. ವಾದ ಮಂಡಿಸುವಂತಹ ಸಂದರ್ಭದಲ್ಲಿ ದರ್ಶನ್ ಅವ್ರಿಗೂ ಮತ್ತು ಈ ಕೊಲೆಗೂ ಏನು ಸಂಬಂಧ ಇದೆ, ರೇಣುಕಾಸ್ವಾಮಿಗೂ ದರ್ಶನ್ ಅವ್ರಿಗೂ ಏನು ಸಂಬಂಧ ಇತ್ತು, ಯಾವ ರೀತಿ ಇತ್ತು ಅಂತ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಯಾಕಂದರೆ ಸಿ ವಿ ನಾಗೇಶ್ ಅವರು ವಾದ ಮಾಡಬೇಕಾದ್ರೆ ಹೇಳ್ತಾರೆ, ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿ ಈ ಪ್ರಪಂಚದಲ್ಲಿ ಇದ್ದಾನೆ ಅನ್ನೋದೇ ಗೊತ್ತಿರಲಿಲ್ಲ ಇವ್ರಿಗೆ ಅನ್ನೋ ರೀತಿ ಅವರು ವಾದ ಮಾಡಿರ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲ, ಎ ತ್ರೀ ಎ ಒನ್ ಮತ್ತು ಎ ನೈನು ಪವನ್, ಪವಿತ್ರ, ಧನ್ರಾಜ್ ಇವ್ರ ಮೂರು ಜನದ ಜೊತೆ ಕಾನ್ವರ್ಸೇಷನು ಜೂನ್ ಆರನೇ ತಾರೀಕೆ ನಡೆದಿರುತ್ತೆ. ಯಾರ ಜೊತೆ? ರೇಣುಕಾಸ್ವಾಮಿಗೆ ಸಂಬಂಧಪಟ್ಟಂತೆ ಅವನ ಜೊತೆ ಇಷ್ಟು ಜನರ ಜೊತೆ ಒಂದು ಏನು ಫೋನ್ ಕಾನ್ವರ್ಸೇಷನ್ ಇರುತ್ತೆ. ಸೊ ಅವ್ರು ಏನು ಹೇಳಕ್ಕೆ ಬಯಸ್ತಾ ಇದ್ದಾರೆ ಅಂದರೆ, A three A one A nine ಎಲ್ರಿಗೂ ರೇಣುಕಾಸ್ವಾಮಿ ಗೊತ್ತಿತ್ತು. ಈ ಒಂದು ವಿಚಾರವಾಗಿ ಷಡ್ಯಂತ್ರ ರಚಿಸೋಕ್ಕೋ ಅಥವಾ ಮತ್ತೊಂದು ಮಗದೊಂದಕ್ಕೋ ಇವರೆಲ್ಲರೂ ಕೂಡ ಟಚ್ಚಲ್ಲಿದ್ದರು. ಇವ್ರು ಇವ್ರು ಮೂರು ಜನ ಜೊತೆ ಕಾನ್ವರ್ಸೇಷನ್ ಆಗಿದೆ, ಕರೆ ವಿನಿಮಯ ಆಗಿದೆ ಅನ್ನೋದನ್ನು ಹೇಳ್ತಾ ಹೋಗ್ತಾರೆ.
ಆಮೇಲೆ ಏನು ಹೇಳ್ತಾರೆ ಅಂದರೆ, ಈ A
Three A four A six A seven ಇದ್ದಾರಲ್ಲ, ಸೊ ಇದು ದರ್ಶನ್ ಅವರ ಸೇನೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಅಂದರೆ ಇವರು ದರ್ಶನ್ ಅವ್ರ ಕಡೆಯವರು ಅಂತ. ಸೊ ಈ ರೀತಿ ದರ್ಶನ್ ಅವ್ರಿಗೂ ಅವ್ರಿಗೂ ಪ್ರಾರಂಭ ಹಂತದಲ್ಲಿ ಲಿಂಕ್ ಇತ್ತು ಅಂತ ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ಲಿಕ್ಕೋಸ್ಕರ ಹೇಳ್ತಾ ಹೋಗ್ತಾರೆ. ಇವರೆಲ್ಲ ಕಿಡ್ನಾಪ್ ಮಾಡಿಕೊಂಡು ಬಂದಾದಮೇಲೆ ಆ ಒಂದು ಜಾಗದಲ್ಲಿ ಎ ಫೈವ್ ಮತ್ತು ಎ ತ್ರೀ ಕಟ್ಟಿಗೆಲಿ ಅವ್ರಿಗೆ ಹೊಡಿತಾರೆ ಅಂತ ಹೇಳ್ತಾರೆ. ಆಮೇಲೆ ನಂದೀಶ್ ಅನ್ನೋರು ಎತ್ತಿ ಎತ್ತಿ ನೆಲಕ್ಕೆ ಕುಕ್ತಾರೆ ಅಂತ ಹೇಳ್ತಾರೆ. ಅದೇ ರೀತಿ A nine Dhanraju current shock ಕೊಡ್ತಾರೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಆಯಿತು. ಅದಾದಮೇಲೆ ಸ್ಟೋನಿ ಬ್ರೂಕಲ್ಲಿರುವಂಥ ಎ ಟೆನ್ ಅವ್ರಿಗೆ ಒಂದು ಫೋಟೋ ಕಳಿಸ್ತಾರಂತೆ, ಫೋಟೋ ಇವ್ರದ್ದು ರೇಣುಕಾಸ್ವಾಮಿದು. ಅದಾದಮೇಲೆ ಬ್ಲ್ಯಾಕ್ ಸ್ಕಾರ್ಪಿಯೋ ಕಾರಲ್ಲಿ ದರ್ಶನ್ ಅವರು ಅಲ್ಲಿಗೆ ಬರ್ತಾರಂತೆ. ಬಂದಾದಮೇಲೆ ಬಂದ ತಕ್ಷಣ ಅವರು ಅಲ್ಲಿ ದರ್ಶನ್ ಅವರು ರೇಣುಕಾಸ್ವಾಮಿ ಎದೆಗೆ ಹೊಡಿತಾರೆ ಅಂತ ಹೇಳ್ತಾರೆ, ಪವಿತ್ರ ಚಪ್ಪಲಿಲಿ ಹೊಡಿತಾರೆ ಅಂತ ಹೇಳ್ತಾರೆ. ಸೊ ಈ ರೀತಿ ಯಾರ್ಯಾರು ಏನೇನು ಹೊಡೆದ್ರು ಅಂತ ಅಲ್ಲಿ ಅವರು ಸ್ವಯಂ ಹೇಳಿಕೆ ಕೊಟ್ಟಿರ್ತಾರಲ್ಲ ಬೇರೆಯವರು, ಆ ಆಧಾರದ ಮೇಲೆ ಅವ್ರು ಹೇಳ್ತಾ ಹೋಗ್ತಾರೆ, ಇವ್ರು ಹಿಂಗೆ ಮಾಡಿದರು ಹಂಗೆ ಮಾಡಿದರು ಅಂತ. ಅದಾದಮೇಲೆ ತೀವ್ರತರವಾಗಿ ರೇಣುಕಾಸ್ವಾಮಿಗೆ ಗಾಯಗಳಾಗಿತ್ತು ಅಂತ ಹೇಳ್ತಾರೆ.
ಅದಾದಮೇಲೆ
ದರ್ಶನ್ ಅವರ ಪರ ವಕೀಲರು ವಾದ ಮಾಡಬೇಕಾದ್ರೆ ಹೇಳ್ತಾರೆ, ಅವರ ದೇಹದಲ್ಲಿ ಒಂದು ಸೆಂಟಿಮೀಟರ್ ಅಷ್ಟೇ ಗಾಯ ಆಗಿರುತ್ತೆ, ಹದಿಮೂರು ಜನ ಆರೋಪಿಗಳಿಗೆ ಹೇಗೆ ಬ್ಲಡ್ ಬಂದು ಬರುತ್ತೆ ಅನ್ನೋದನ್ನು ಕ್ವಶನ್ ಮಾಡಿರ್ತಾರೆ. ಅದಕ್ಕೆ ಇವ್ರು ಹೇಳ್ತಾರೆ, ಇಲ್ಲ ಇಲ್ಲ ಅವರ ಎದೆಗೂಡಲ್ಲಿ ಇಲ್ಲ ಅಂದರೂ ಒಂದು ಹದಿನೇಳು ಗಾಯಗಳಾಗಿತ್ತು, ಅಂತ ಹೇಳ್ತಾರೆ. ಆಮೇಲೆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲೂ ಕೂಡ ಇವರ ಸಾವಿನ ಸಮಯದ ಬಗ್ಗೆ ಉಲ್ಲೇಖ ಇದೆ ಅನ್ನೋದನ್ನು ಹೇಳ್ತಾರೆ. ಊಟ ಮಾಡಿದ ಎರಡು ಗಂಟೆಗೆ ಆತ ಸಾವನ್ನಪ್ಪಿರೋದು ಅಂತ ಹೇಳ್ತಾರೆ. ಸೊ ಈ ರೀತಿ ಒಬ್ಬೊಬ್ರದ್ದು ಏನೇನು ಪಾತ್ರ ಇತ್ತು, ದರ್ಶನ್ ಅವ್ರಿಗೆ ರೇಣುಕಾಸ್ವಾಮಿ ಪರಿಚಯ ಇತ್ತು, ಯಾವ ರೀತಿ ಇತ್ತು ಅಂತ ಕೋರ್ಟ್ಗೆ ಮನವರಿಕೆ ಮಾಡುವಂತಹ ಪ್ರಯತ್ನವನ್ನು ಈ ದಿನ ಮಾಡಿರುವಂತಹದ್ದು. ಸೊ ಇಷ್ಟೆಲ್ಲ ವಾದ ವಿವಾದವನ್ನು ಕೇಳಿದಂತಹ ಜಡ್ಜ್ ಅವರು ಕೊನೆಗೆ ಏನು ಮಾಡಿದ್ದಾರೆ ಅಂದರೆ ಮತ್ತೆ ನಾಳೆಗೆ ಮುಂದೂಡಿದ್ದಾರೆ ಈ ಕೇಸ್ನ. ಮತ್ತೆ ಎಸ್ ಪಿ ಪಿ ಅವರು ಮುಂದುವರಿಸ್ತಾ ಹೋಗ್ತಾರೆ ನಾಳೆ. ನಾಳೆನೇ ಏನಾದರೂ ಮುಗೀತು ಅಂತಂದರೆ ಹೇಳೋ ಚಾನ್ಸಸ್ ಇರುತ್ತೆ, ಬೇಲ್ ಕೊಡ್ತೀನಿ ಅಥವಾ ಇಲ್ಲ ಅಂತ. ಇಲ್ಲ ಅಂದರೆ ನಾಳೆನೇ ಇನ್ನೂ ವಾದ ವಿವಾದ ಮುಗೀತು ಸಾಕು, ಇವತ್ತು ಹೇಳೋದು ಬೇಡ ಅಂತ ಅನ್ಸಿದ್ರೆ ಇನ್ನೊಂದು ಡೇಟ್ ಕೊಡ್ತಾರೆ. ಇನ್ನೊಂದು ಡೇಟ್ ಕೊಟ್ಬಿಟ್ಟು ಅವತ್ತು ಹೇಳ್ತಾರೆ ಹೌದು ನಾನು ಬೇಲ್ ಕೊಡ್ತೀನಿ ಅಥವಾ ಇಲ್ಲ ಅನ್ನೋದನ್ನು. ಸೊ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಹೌದು, ನೀವೆಲ್ಲರೂ ಮುಂದಕ್ಕೋಯ್ತು ಮುಂದಕ್ಕೋಯ್ತು ಅಂತ ಬೈಕೊತಾ ಇರ್ತೀರ ಕಮೆಂಟ್ ಬಾಕ್ಸಲ್ಲಿ, ನನಗೂ ಬೈತಾ ಇರ್ತೀರ, ನಾನು ಮುಂದಕ್ಕೆ ಹಾಕೋರು ಜಡ್ಜು ಕೋರ್ಟು. ಸೊ ಅದು ರೂಲ್ಸ್ ರೆಗ್ಯುಲೇಷನ್ ಹಂಗಿರುತ್ತೆ, ಎಲ್ಲನೂ ಒಂದೇ ದಿನದಲ್ಲಿ ಮಾಡಿ ಮುಗಿಸಲ್ಲ. ತಾಳ್ಮೆ ತಾಳ್ಮೆ ಬೆಳೆಸ್ಕೊಬೇಕು. ತಾಳ್ಮೆ ಇದ್ದರೆ ಮಾತ್ರ ಏನು ಮಾಡೋದು, ಬದುಕೋಕ್ಕಾಗೋದಿಲ್ಲ ಅಂದರೆ ಭಾಳ ಕಷ್ಟ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.